Hi, hello students, welcome back to Kunabi Brothers Educational channel. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮುರಾರ್ಜಿ ಪ್ರವೇಶ ಪರೀಕ್ಷೆ ಪೂರ್ವ ತಯಾರಿಗೆ ಸಂಬಂಧಪಟ್ಟಂತಹ ಒಂದು ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರ್ವವ್ಯಾಪಿ ಸಂಪನ್ಮೂಲ ಅಲ್ಲ? ಪ್ರಶ್ನೆನ ಸರಿಯಾಗಿ ಓದ್ಕೋಬೇಕು. ಸಂಪನ್ಮೂಲ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ ನೋಡಿರಿ, ಸಂಪನ್ಮೂಲವಲ್ಲ. ನಾವು ಸ್ವಲ್ಪ ಪ್ರಶ್ನೆನ ಓದೋದ್ರಲ್ಲಿ ಹಿಂದೆ ಮುಂದೆ ಮಾಡ್ಕೊಂಬಿಟ್ಟಂದರೆ ಆನ್ಸರ್ ತಪ್ಪಾಗುವಂಥ ಚಾನ್ಸಸ್ಗಳಿರ್ತವೆ. ಹಾಗಾಗಿ ನೋಡಿ, ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಹಾಗಾಗಿ ಆಪ್ಷನ್ ಎ ನೈಸರ್ಗಿಕ ಅನಿಲ, ಸೂರ್ಯನ ಬೆಳಕು, ನೀರು, ಮಣ್ಣು. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ ನೈಸರ್ಗಿಕ ಅನಿಲ. ಇದು ಸರ್ವವ್ಯಾಪಿ ಸಂಪನ್ಮೂಲ ಅಲ್ಲ. ಈಗ ಸೂರ್ಯನ ಬೆಳಕು ಯಾರು ಬೇಕಾದರೂ ಪಡಿಬೋದು, ನೀರನ್ನು ಯಾರು ಬೇಕಾದರೂ ಬಳಕೆ ಮಾಡ್ಬೋದು, ಪಡಿಬೋದು, ಮಣ್ಣನ್ನು ಯಾರು ಬೇಕಾದ್ರೂ ಪಡಿಬೋದು, ಹೌದಾ? ಆದರೆ ನೈಸರ್ಗಿಕ ಅನಿಲವನ್ನು ಅದನ್ನು ಇದು ಸರ್ವವ್ಯಾಪಿ ಸಂಪನ್ಮೂಲ ಅಲ್ಲ, ಹೌದಾ? ಅದನ್ನು ಕೃತಕವಾಗಿ ನಿರ್ಮಿಸಬೇಕು. ನೆಕ್ಸ್ಟ್ ನೋಡಿ, ವಾಯುವಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ಅನಿಲ ಯಾವುದು? ಆಕ್ಸಿಜನ್, ಹೈಡ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಸಾರಜನಕ. ವಾಯುವಿನಲ್ಲಿ ಅಂದರೆ ಗಾಳಿಯಲ್ಲಿ ಹೆಚ್ಚಾಗಿರುವಂತಹ ಅನಿಲ ಯಾವುದಂತಂದರೆ oxygen. Option A right answer. Okay, next ನೋಡಿ, ನೀರಿನಲ್ಲಿರುವ ಆಮ್ಲಜನಕ ಮತ್ತು ಜಲಜನಕಗಳ ಅನುಪಾತ 1:2, 2:1, 1:3, 3:2. ಅಂದರೆ 1:2, 2:1, 2:3, 3:2. ನೀರಿನಲ್ಲಿರುವ ಆಮ್ಲಜನಕ ಮತ್ತು ಜಲಜನಕದ ಪ್ರಮಾಣ 1:2. ಆಪ್ಷನ್ ಎ ಸರಿಯಾದ ಉತ್ತರ, 1:2. ನೆಕ್ಸ್ಟ್ ಕ್ವಶನ್, ಶಕ್ತಿಯನ್ನು ಒದಗಿಸುವ ಆಹಾರ ಇದಾಗಿದೆ. ಬ್ರೆಡ್, ಪಾಲಕ್ ಸೊಪ್ಪು, ಟೊಮೆಟೊ, ಮೊಟ್ಟೆ. ಇದರೊಳಗೆ ಪ್ರಮುಖವಾಗಿ ಶಕ್ತಿಯನ್ನು ಒದಗಿಸುವಂತಹ ಆಹಾರ ಯಾವುದು ಅಂತ ಕೇಳಿದ್ರೆ ಬ್ರೆಡ್ ಅಂತ ಹೇಳ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪರಮಾಣು ಸಿದ್ಧಾಂತವನ್ನು ಮಂಡಿಸಿದವರು ಕಣಾದ, ಜಾನ್ ಡಾಲ್ಟನ್, ಲೆವಾಸಿಯೋ, ಬರ್ಜೆಲಿಯಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಜಾನ್ ಡಾಲ್ಟನ್. ಇವರು ಪರಮಾಣು ಸಿದ್ಧಾಂತವನ್ನು ಮಂಡಿಸಿದರು. ನೆಕ್ಸ್ಟ್ ಕ್ವಶನ್, ಧಾತುಗಳ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸಮರ್ಪಕವಾಗಿಲ್ಲ? ಧಾತುಗಳನ್ನು ರಾಸಾಯನಿಕವಾಗಿ ವಿಭಜಿಸಲಾಗುವುದಿಲ್ಲ, ಧಾತುಗಳು ನೈಸರ್ಗಿಕವಾಗಿ ಲಭ್ಯ, ಧಾತುಗಳು ಅತ್ಯಂತ ಸೂಕ್ಷ್ಮ ಕಣಗಳಿಂದಾಗಿವೆ, ಧಾತುಗಳು ಒಂದೇ ಲಕ್ಷಣದ ಕಣಗಳಿಂದಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿಲ್ಲ. ಅಂದರೆ ಲಭ್ಯ ಅಂತ ಇದೆ, ಲಭ್ಯವಿಲ್ಲ ಅಂತ ಆಗಬೇಕು, ಹೌದಾ? ಹಾಗಾಗಿ ಇದು ಯಾವುದು ಆಪ್ಷನ್ ಬಿ ಹೇಳಿಕೆ ಸಮರ್ಪಕವಾಗಿಲ್ಲ. ನೆಕ್ಸ್ಟ್ ಕ್ವಶನ್, ಕೆಲಸ ಮಾಡಲು ಡ್ಯಾಶ್ ಅವಶ್ಯಕ. ಇಚ್ಛೆ, ಬಲ, ಶಕ್ತಿ, ಒತ್ತಡ. ಸರಿಯಾದ ಉತ್ತರ option C, ಶಕ್ತಿ ಅವಶ್ಯಕ. ಕೆಲಸ ಮಾಡಲು ನಮಗೆ ಏನು ಬೇಕು? ಶಕ್ತಿ ಬೇಕು, ಎನರ್ಜಿ. ನೆಕ್ಸ್ಟ್ ಕ್ವಶನ್, ಸೂರ್ಯನ ಪರಿವಾರಕ್ಕೆ ಏನೆಂದು ಕರೆಯುವರು ಅಥವಾ ಏನೆಂದು ಹೆಸರು? ಬಾನಂಗಳ, ಉಪಗ್ರಹ, ಹಾಲುಹಾದಿ, ಸೌರವ್ಯೂಹ. ನಾವು ಸೂರ್ಯನ ಒಂದು ಪರಿವಾರಕ್ಕೆ ಸೌರವ್ಯೂಹ ಅಂತ ಕರಿತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಸೌರವ್ಯೂಹದ ಕೇಂದ್ರ ಕಾಯ ಯಾವುದು? ಭೂಮಿ, ಚಂದ್ರ, ಸೂರ್ಯ, ಗುರು. ಸೌರಮಂಡಲ ಅಂತ ಬಂದಾಗ, ಸೌರವ್ಯೂಹ ಬಂದಾಗ ಫಸ್ಟ್ ಒಂದನೇ ಸ್ಥಾನದಲ್ಲಿರುವಂಥದ್ದು ಯಾವುದು? ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಸಿ ಸೂರ್ಯ. ನೆಕ್ಸ್ಟ್ ಕ್ವಶನ್, ನಾವು ಜೀವಿಸುವಂತಹ ಗ್ರಹ ಯಾವುದು? Which is our planet ಅಂದರೆ ನಮ್ಮ ಗ್ರಹ ಯಾವುದು? ಮನುಷ್ಯನು ವಾಸಿಸಲಿಕ್ಕೆ ಯೋಗ್ಯವಿರುವಂತಹ ಒಂದೇ ಒಂದು ಗ್ರಹ ಯಾವುದು ಅಂತ ಕೇಳಿದರೆ ಅದು ಭೂಮಿ ಗ್ರಹ. Option C right answer, ಭೂಮಿ. ನೆಕ್ಸ್ಟ್ ಕ್ವಶನ್, ಭೂಮಿಯು ಡ್ಯಾಶ್ ಆಕಾರದಲ್ಲಿದೆ. ಚೌಕ, ಭೂಮಿಯಾಕಾರ, ತ್ರಿಕೋನ, ಆಯತಾಕಾರ. ಭೂಮಿಯು ನಾವು ಭೂಮಿಯಾಕಾರವನ್ನು ಹೊಂದಿದೆ ಅಂದರೆ ಭೂಮಿಯಾಕಾರ. ಆಪ್ಷನ್ ಬಿ ಸರಿಯಾದ ಉತ್ತರ, ಜಿಯಾಯ್ಡ್ ಆಕಾರ ಅಥವಾ ಭೂಮಿಯಾಕಾರವನ್ನು ಹೊಂದಿದೆ. ನೆಕ್ಸ್ಟ್ ಮುಂದೆ, ಮಲೇರಿಯಾ ರೋಗ ಡ್ಯಾಶ್ ಇಂದ ಹರಡುತ್ತದೆ. ಜಿರಳೆ, ಕೀಟ, ಸೊಳ್ಳೆ, ನಾಯಿ. ಮಲೇರಿಯಾ ರೋಗವು ಇದು ಸೊಳ್ಳೆಯಿಂದ ಹರಡುವಂಥ ಒಂದು ರೋಗವಾಗಿದೆ, ಮಾಸ್ಕಿಟೋ. ನೆಕ್ಸ್ಟ್ ಕ್ವಶನ್, ಇನ್ಸುಲಿನನ್ನು ಈ ರೋಗದ ಚಿಕಿತ್ಸೆಗೆ ಬಳಸುವರು. ಮಲೇರಿಯಾ, ಮಧುಮೇಹ, ಚಿಕನ್ಗುನ್ಯಾ, ಕ್ಷಯ. ಡಯಾಬಿಟಿಸ್ ಅಂತಂತ ಹೇಳ್ತೀವಲ್ಲ, ಮಧುಮೇಹ ಕಾಯಿಲೆಗೆ ಇನ್ಸುಲಿನನ್ನು ಬಳಸ್ತಾರೆ, insulin. Option B right answer. Next, ನೀನು ತಿನ್ನುವ ಸಿಹಿ ಪದಾರ್ಥಗಳಲ್ಲಿರುವ ಸಕ್ಕರೆಯು ಇವುಗಳಿಂದಾಗಿದೆ. ಆಮ್ಲಜನಕ ಇಂಗಾಲ ಸಾರಜನಕ, ಬಿ ಜಲಜನಕ ಇಂಗಾಲ ಆಮ್ಲಜನಕ, ಸಿ ಆಮ್ಲಜನಕ ಸಾರಜನಕ ಜಲಜನಕ, ಡಿ ಜಲಜನಕ ಇಂಗಾಲ ಸಾರಜನಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜಲಜನಕ ಇಂಗಾಲ ಆಮ್ಲಜನಕ, ಹೈಡ್ರೋಜನ್ ಕಾರ್ಬನ್ ಆಕ್ಸಿಜನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಭೂಮಿಗಿಂತ 100 ಪಟ್ಟು ದೊಡ್ಡದಾಗಿರುವ ಗ್ರಹ ಯಾವುದು? ಮಂಗಳ, ಬುಧ, ಗುರು, ಶುಕ್ರ. ಅತ್ಯಂತ ದೊಡ್ಡದಾದ ಗ್ರಹ ಯಾವುದು? ಗುರು ಗ್ರಹ, ಜುಪಿಟರ್. ನೆಕ್ಸ್ಟ್ ಕ್ವಶನ್, ಈ ಕೆಳಕಂಡ ಸಂದರ್ಭದಲ್ಲಿ ದ್ರವ್ಯದ ಬದಲಾದ ಸ್ಥಿತಿ. ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ದ್ರವ, ನೀರನ್ನು ಬಿಸಿ ಮಾಡಿದಾಗ ಏನಾಗ್ತದೆ? ಡ್ಯಾಶ್.
ಘನ, ದ್ರವ, ಪ್ಲಾಸ್ಮಾ, ಅನಿಲ. ನೀರನ್ನು ಬಿಸಿ ಮಾಡಿದಾಗ ಅದು ಅನಿಲ ರೂಪವಾಗಿ ಮಾರ್ಪಡ್ತದೆ. ಆಪ್ಷನ್ ಡಿ ಅನಿಲ, ಗ್ಯಾಸ್. ನೆಕ್ಸ್ಟ್ ನೋಡಿ, ವಸ್ತುಗಳು ಉರಿಯಲು ಸಹಾಯ ಮಾಡುವ ಅನಿಲ ಯಾವುದು? ಆಮ್ಲಜನಕ, ಸಾರಜನಕ, ಇಂಗಾಲದ ಡೈಆಕ್ಸೈಡ್, ಮೀಥೇನ್. ಸರಿಯಾದ ಉತ್ತರ ಆಪ್ಷನ್ ಎ ಆಮ್ಲಜನಕ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ನಮ್ಮ ಶರೀರದಲ್ಲಿ ರಾಸಾಯನಿಕ ಬದಲಾವಣೆಯಿಂದ ಬಿಡುಗಡೆಯಾಗುವ ಶಕ್ತಿ ಯಾವುದು? ಯಾಂತ್ರಿಕ ಶಕ್ತಿ, ಉಷ್ಣಶಕ್ತಿ, ಸ್ನಾಯು ಶಕ್ತಿ, ಸೌರಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ನಾಯು ಶಕ್ತಿ ಉತ್ಪತ್ತಿಯಾಗ್ತದೆ. ನೆಕ್ಸ್ಟ್ ಕ್ವಶನ್, ಎಲೆಗಳಿಂದಲೇ ಸಸ್ಯಗಳು ಬೆಳೆಯುವುದನ್ನು ನಾವು ಕಾಣುತ್ತೇವೆ. ಅಂತಹ ಸಸ್ಯಗಳಿಗೆ ಉದಾಹರಣೆ? ಹೂಜಿಗಿಡ, ಕೊಪ್ರಲಿಲಿ, ಬ್ರಯೋಫಿಲಮ್, ಕೋಕೋಡಿಮೇರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಯೋಫಿಲಮ್. ಇದು ಎಲೆಗಳಿಂದಲೇ ಸಸ್ಯಗಳನ್ನು ನಾವು ಬೆಳೆಯೋದನ್ನು ನಾವು ಕಾಣಬಹುದು. ನೆಕ್ಸ್ಟ್ ಕ್ವಶನ್, ಇದು ಕೀಟಹಾರಿ ಸಸ್ಯವಾಗಿದೆ. ಡ್ರಾಸಿರಾ, ಬೀಬಾಮ್, ಅಡಾನಿಸ್, ಕ್ಲೋವರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಡ್ರಾಸಿರಾ. ಇದು ಒಂದು ಕೀಟಹಾರಿ ಸಸ್ಯವಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ನೋಟ್ಸ್ಗಳಿಗಾಗಿ, ಹಾಗೆ ವಿಡಿಯೋಸ್ಗಳಿಗಾಗಿ, ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕನನ್ನು ಒತ್ತಿರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.